Pavagada ತಾಲೂಕಿನಲ್ಲಿ ಜೆಡಿಎಸ್ ಕಾರ್ಯಕರ್ತರ ವಿರುದ್ಧ ಪೊಲೀಸ್ ದೌರ್ಜನ್ಯವನ್ನು ಖಂಡಿಸಿ ಸೋಮವಾರ ಹಮ್ಮಿಕೊಂಡಿದ್ದ ಪಟ್ಟಣದ ಎಸ್ಎಸ್ಕೆ ಬಯಲು ರಂಗದಲ್ಲಿ ಪ್ರತಿಭಟನೆಯನ್ನು ಹಿಂಪಡೆದ ಜೆಡಿಎಸ್ ಮುಖಂಡರ ಬಳಿ ಸಂಧಾನ ನಡೆಸಿದ ಎಸ್ಪಿ ಅವರು ನಂತರ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ಸರ್, ಇತ್ತೀಚೆಗೆ ಪಾವಗಡದ ಪಟ್ಟಣ ಸೇರಿ ತಾಲೂಕಂತ ಕಳ್ಳತನ ಪ್ರಕರಣ ಜಾಸ್ತಿ ಆಗ್ತಾ ಇದೆ. ದಯವಿಟ್ಟು ಒಂದು ಸ್ವಲ್ಪ ಮೆನ್ನಾಕಿ, ಆಮೇಲೆ ಬೀಟ್ ಹೆಚ್ಚಿಸಿ.
ಡೆಫಿನೆಟ್ಲಿ ಇದು ಡಿಟೆಕ್ಷನ್ ಮುಖ್ಯವಾಗಿ ಆಗಬೇಕು. ಎಷ್ಟು ಕೇಸಸ್ ಈಗ ಪೆಂಡಿಂಗ್ ಇನ್ನೂ ಪತ್ತೆ ಹರಿಸಬೇಕಾಗಿರೋ ವಿಚಾರಗಳಿದ್ದಾವೆ, ಅದು ನಾನು ಡಿಟೆಕ್ಷನ್ ಮಾಡಿ ಆ್ಯಂಡ್ ಜೊತೆಗೆ ಈ ಬೀಟ್ ಈಗಾಗಲೇ ನಾವು ಒಂದು ಏನು ನಮ್ಮ ಸ್ಟ್ಯಾಂಡಿಂಗ್ ಆರ್ಡರ್ಸ್ ಪ್ರಕಾರ ಡೈರೆಕ್ಷನ್ಸ್ ಇದ್ದಾವೆ, ಆ ಪ್ರಕಾರ ಮಾಡಿಸ್ತಾ ಇದ್ದೀವಿ, ಇನ್ನೂ ಸದೃಢಪಡಿಸ್ತಾ ಇದ್ದೀವಿ. ಈಗ ರೀಸೆಂಟಾಗಿ ನಾನೊಂದು ಜನರಲ್ ಟ್ರಾನ್ಸ್ಫರ್ಸು ಮಾಡಿದ್ದೀವಿ. ಯಾರು 4 ವರ್ಷ ಮೇಲೆ ಇರುವವರು ಅವರೆಲ್ಲ ಅಂಥವ್ರನ್ನು, ಸೊ ಹೊಸದಾಗಿ ಬಂದಿರುವವರಿಗೆ ಹೊಸದಾಗಿ ಬೀಟ್ ಆವಂಟನೆ ಮಾಡಿ ನಾವು ಆದಷ್ಟು ಬೇಗ ಚೆನ್ನಾಗಿ ಬೀಟನ್ನು ಅಳವಡಿಸ್ತೀವಿ.
ಅನು
ಈ ದೇವಸ್ಥಾನ ಸರ್ಕಲ್ ಅಂತೂ ನಿಂತ್ಕೊಳ್ಳಿಕ್ಕೂ ಹೋಗೋಕ್ಕೂ ಬರೋಕ್ಕೂ ಚಾನ್ಸ್ ಇಲ್ಲ.
ಅದೇ ಈ ಆ್ಯಕ್ಚುಲಿ ನಮಗೆ ಈ ಲೆವೆಲ್ ಟೌನ್ಸ್ ಪಾವಗಡ, ಮಧುಗಿರಿ, ಶಿರಾ, ತಿಪಟೂರು ಇಂಥ ಊರುಗಳಲ್ಲಿ ಟ್ರಾಫಿಕ್ ಸ್ವಲ್ಪ ಬೆಳ್ತಾ ಇರುವುದರಿಂದ ನಮ್ಮ ಚೇಂಜಸ್ ಇದ್ದಾವೆ. ಸೊ ಈಗ ನಾವು ಇದೆಲ್ಲ ದೃಷ್ಟಿ ಇಟ್ಕೊಂಡು ಸ್ವಲ್ಪ ನಾವು ಈ ಕ್ಯಾಮ್ರಾಸನ್ನು ಒಂದು ಅಳವಡಿಸಬೇಕು ಟೌನ್ ಲೆವೆಲಲ್ಲಿ ಅಂತ ಯೋಚನೆ ಮಾಡ್ತಾ ಇದ್ದೀವಿ.
ವೆಹಿಕಲ್ಸ್ ಎಲ್ಲೆಂದರಲ್ಲಿ ಬಿಡ್ತಾರೆ.
ಕೆಲವು ಅದೇ ಸೊ ಕ್ಯಾಮ್ರಾಸ್ ಒಂದು ಅಳವಡಿಸಿ ಜೊತೆಗೆ ಆ ಕ್ಯಾಮ್ರಾಸು ಟ್ರಾಫಿಕ್ ಎರಡು ಇದು ಮಾಡೋಕ್ಕೆ ಪ್ಲಾನ್ ಮಾಡ್ತೀವಿ.
ಹಂಗಾದ್ರೆ sir, Monday actually market day. ಇಲ್ಲಿ ಎಲ್ಲಿ ವೆಹಿಕಲ್ ನಿಲ್ಸಿದ್ರು ಕೇಳೋರಿಲ್ಲ ಸರ್. ಅದು ಸ್ವಲ್ಪ ದಯವಿಟ್ಟು ಗಮನ ಇಟ್ಟದು.
ಡೆಫಿನೆಟ್ಲಿ ಅದು
ಯಾರನ್ನು ಅಟ್ಲೀಸ್ಟ್ ಮಂಡೇ ಅನ್ನೋ ಒಬ್ಬರು ಪೊಲೀಸನ್ನ ಎಂಗೇಜ್ ಮಾಡಬೇಕಲ್ಲ ಸರ್.
ಮಾಡಿಸ್ತೀವಿ, ಡೆಫಿನೆಟ್ ಆಗಿ ಮಾಡಿ. ಈ ಸಂತೆಗಳು ಎಲ್ಲೆಲ್ಲಿ ಇರ್ತವೆ ಆ ದಿನ ನಾವು ಸ್ಪೆಷಲ್ ಬಂದೋಬಸ್ತ್ ಹಾಕಿ ಅದು ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಮಾಡ್ತೀವಿ.
ఏ మీరు అడగల, మేమే అడగదమ్మా.
ಸರ್, ಈ ಅಕ್ರಮ ಮದ್ಯ ಮಾರಾಟ ವಿಚಾರದಲ್ಲಿ ಅಬ್ಕಾರಿಯವರು ಸುಮ್ಮನೆ ಇರ್ತಾರೆ,
ನಿಮ್ಮ ಡಿಪಾರ್ಟ್ಮೆಂಟಾ?
ಈಗ ಅವರು ಬೇರೆ ಡಿಪಾರ್ಟ್ಮೆಂಟ್, ಅವ್ರ ಬಗ್ಗೆ ನಾನು ಹೇಳಂಗಿಲ್ಲ.
ಅವ್ರೇನು ಆ್ಯಕ್ಷನ್ ತಗೊಳ್ಳೋದಿಲ್ಲ. ಹಾಂ.
ಬಟ್ ನಮ್ಮ ಕಡೆಯಿಂದ ಭಾಳ ಸ್ಟ್ರಿಕ್ಟ್ ಕಡಿವಾಣಿ ಸ್ಟಾರ್ಟ್ ಮಾಡ್ತಾ ಇದ್ವಿ. ಈಗ ಸಮಸ್ಯೆ ಏನು ಅಂದರೆ, 2.5 ಲೀಟರ್ ಒಬ್ರೊಬ್ರಿಗೆ ಏನು ಪರ್ಮಿಷನ್ ಇದೆ ಅದು ಅವರು ಸ್ವಂತ ಕನ್ಸಂಪ್ಷನ್ಗೋಸ್ಕರ ಮಾತ್ರ. ಅದು ತಗೊಂಡೋಗಿ ಬೇರೆ ಕಡೆ ಯಾರಾದರೂ ಮಾರಾಟ ಮಾಡಿದರೆ ಈ ಪೆಟ್ಟಿ ಅಂಗಡಿಗಳಲ್ಲಿ ಅಲ್ಲಿ ಇಲ್ಲಿ, ಸೊ ಅವ್ರ ಮೇಲೆ ನಾವು ಕೇಸಸ್ ಹಾಕ್ತೀವಿ. ಅವರು ಲೈಸೆನ್ಸ್ ಕ್ಯಾನ್ಸಲ್ ಮಾಡೋಕ್ಕೆ ಈ ಪಂಚಾಯತಿಗೆ ನಾವು ಬರ್ತೀವಿ. ಸೊ ಈಗಾಗಲೇ ನಾವು ಅದು ಲಿಸ್ಟ್ ಒಂದು ರೆಡಿ ಮಾಡ್ತಾ ಇದ್ದೀವಿ. ಇಷ್ಟುವರೆಗೆ ಎಲ್ಲ ಕಳೆದ ಒಂದು 6-7 ಮಂತ್ಸಲ್ಲಿ ಏನು ನಾವು ಪೆಟ್ಟಿ ಅಂಗಡಿಗಳಲ್ಲಿ ಮಾರಾಟ ಮಾಡ್ತಾ ಇರೋದು, ಮನೆಯಲ್ಲಿ ಮಾರಾಟ ಮಾಡ್ತಾ ಇರೋದು ಏನಿದೆ, ಏನಾದರೂ ಲೈಸೆನ್ಸ್ ಇರೋ ಶಾಪ್ ಬಿಟ್ಟು ಬೇರೆ ಎಲ್ಲಾದರೂ ಮಾರಾಟ ಮಾಡಿದರೆ ಆ ಜಾಗ ಲೈಸೆನ್ಸ್ನು ನಾವು ಕ್ಯಾನ್ಸಲ್ ಮಾಡೋಕ್ಕೆ ಲೆಟರ್ ಬರ್ತದೆ.
ಸರ್, ನೀವು 15 ದಿನಕ್ಕೊಮ್ಮೆ ಸತಿ ಬರ್ತೀವಿ ಅಂತ ಹೇಳಿದ್ರೆ ಅದನ್ನು ನಿರೀಕ್ಷೆ ಮಾಡ್ಬೋದಾ ಪಾವಗಡ ಜನತೆ?
ಮಾಡಿ, ಡೆಫಿನೆಟ್ ಆಗಿ ಬರ್ತೀವಿ.
ಹಾಂ ಸರ್.
ಸರ್, ಯಾವುದಾದ್ರೂ ಒಂದು ಕೇಸು ಎಷ್ಟು ದಿನಕ್ಕೆ ಚಾರ್ಜ್ ಶೀಟ್ ಆಗ್ಬೋದು ಸರ್?
ಸೊ 60 ಡೇಸ್ 90 ಡೇಸ್ ಅನ್ನೋದು ಬೇಸಿಕ್ ನಮಗೆ. Normal cases 60 days, heinous cases 90 days ಇರ್ತದೆ.
ಹಾಂ
ಬಟ್ ಅದು ಸಾಕ್ಷ್ಯ ಅವೈಲಬಿಲಿಟಿ ಮೇಲೆ ಇರುತ್ತೆ.
ಹಾಂ
ಒಂದು ವೇಳೆ ಸಾಕ್ಷ್ಯ ಲಭ್ಯವಿಲ್ಲ ಅಂದರೆ ಕೆಲವು ಸಾರಿ ನಾವು ಕೋರ್ಟಿಂದ ಪರ್ಮಿಷನ್ ತೊಗೊಂಡು ಟೈಮ್ ತೊಗೊಂಡು ಅದು charge submit ಮಾಡೋಕ್ಕೆ ಅವಕಾಶ ಇದೆ.
ಹಾಂ okay sir.
ಸರ್, ಬಹಳಷ್ಟು ಕೇಸ್ಗಳು FIR ಆದರೂ ಕೂಡ ಅವ್ರನ್ನ ಸೆರೆ ಹಿಡಿಯೋದ್ರಲ್ಲಿ ಪೊಲೀಸರು ತುಂಬ
ನಿರ್ಲಕ್ಷ್ಯ ಆಗ್ತಾಯಿದ್ದಾರೆ.
ಅದು ಕೇಸ್ ಟು ಕೇಸ್ ಬೇಸಿಸ್ ಇರುತ್ತದೆ.
ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ.
ನಾವು ರಿವ್ಯೂ ಮಾಡ್ತೀವಿ. ಡೆಫಿನೆಟ್ ಆಗಿ ಅಂಥ ಕೇಸಸ್ಗಳು ಏನಾದರೂ ಇದ್ದರೆ ನಾವು
ಅದು ಯಾವುದು ಹೇಳಪ್ಪ ಅದು?
ಇಲ್ಲ ಸರ್, ಮೊನ್ನೆ ಅಪ್ಪಾಜಿಹಳ್ಳಿಲಿ ಮೂಗಿ ಹೆಣ್ಮಕ್ಳ ಮೇಲೆ ರೇಪನ್ನು ಮಾಡೋದಕ್ಕೆ, ದೌರ್ಜನ್ಯ ಮಾಡೋದಕ್ಕೆ ಹೋಗಿದಾರಂತೆ.
ಕ್ರಮ ತಗೊಂಡು ಅವ್ರ ಮೇಲೆ ಇದು ಮಾಡ್ತೀವಿ.
ಅವ್ರು ಬೇಲ್ ಸಿಗೋವರೆಗೂ ಅವ್ರನ್ನ ಸೆರೆ ಹಿಡ್ದೇ ಇಲ್ಲ.
15 ದಿನಕ್ಕೊಮ್ಮೆ ಪಾವಗಡಕ್ಕೆ ಬಂದು ಪಾವಗಡ ತಾಲೂಕಿನಲ್ಲಿ ನಡೆಯತಕ್ಕಂಥ ಅಕ್ರಮ ಚಟುವಟಿಕೆಗಳನ್ನು ನಿಯಂತ್ರಿಸುತ್ತೇನೆಂದು ಸ್ವತಃ
ಅಪ್ಪಾಜಿಹಳ್ಳಿ ಜೈಲಿಗೆ ಕೋರ್ಟಿಗೆ ಬಂದರೂ ಕೂಡ ಅಲ್ಲಿ ಕೂಡ
ಅದು ನಾನು
SP ಅವರೇ ತಿಳಿಸಿದ್ದಾರೆ.
ಇದು ಮರಳು ಸರ್, ನೈಟ್ ಮಿಡ್ ನೈಟಲ್ಲಿ ಓಡಿಸ್ತಾ ಇದ್ದಾರೆ.
ನೋಡೋಣ ಅವರು ಬರ್ತಾರಾ ಇಲ್ವಾ ಅನ್ನೋದು. ಇನ್ನು ಈ ಬಗ್ಗೆ ಜಿಲ್ಲಾ ಜೆಡಿಎಸ್ ಅಧ್ಯಕ್ಷರಂತ ಆರ್ ಸಿ ಆಂಜಿನಪ್ಪನವರು ಪ್ರತಿಕ್ರಿಯೆ ನೀಡಿದ್ದು ಹೀಗೆ.
ಒತ್ತಡವನ್ನು ಹಾಕಿ ಮಾಡಿಸ್ತಕ್ಕಂಥ
ಇದು ಜೆಡಿಎಸ್ ಪಕ್ಷದ ವತಿಯಿಂದ ಪೊಲೀಸ್ ದೌರ್ಜನ್ಯ ವಿರುದ್ಧ ಒಂದು ಪ್ರತಿಭಟನೆಯನ್ನು ಮಾಡಿದಿರಿ. ಅದನ್ನು ಇವತ್ತು ಪ್ರತಿಭಟನೆ ಮಾಡದೆ ತಾವೇನು ಸಂಧಾನದ ಮೂಲಕ ಆ ಪ್ರತಿಭಟನೆಯನ್ನು ವಾಪಸ್ ಪಡ್ಕೊಂಡ್ರ ಅಂತಕ್ಕಂಥ ಒಂದು ಪ್ರಶ್ನೆ ನಂದು.
ಏನು ಪೊಲೀಸ್ ಇಲಾಖೆಯಿಂದ ಪಾವಗಡ ತಾಲೂಕಲ್ಲಿ ನಮ್ಮ ಪಕ್ಷದ ಮುಖಂಡರಿಗೂ ಮತ್ತು ಕಾರ್ಯಕರ್ತರಿಗೂ ಪಕ್ಷಪಾತವಾಗಿರ್ತಕ್ಕಂಥ ಒಂದು ಏನು ನಡೀತಾ ಇತ್ತು ಕೇಸುಗಳು, ಅದ್ರ ಬಗ್ಗೆ ಇವತ್ತು ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ವಿ. SP ಸಾಹೇಬರು ಇಲ್ಲ, ಪ್ರತಿಭಟನೆ ಮಾಡೋದು ಬೇಡ, ಯಾವ್ಯಾವ ಕೇಸಲ್ಲಿ ನಿಮಗೆ ಏನೇನು ಅನ್ಯಾಯ ಆಗಿದೆ ಅದನ್ನೆಲ್ಲ ಸರಿ ಮಾಡಿಸ್ಕೊಡ್ತೀನಿ, ಮುಂದೆ ಈ ರೀತಿ ಇಂಪಾರ್ಷಿಯಲ್ ಆಗಿ ತಾಲೂಕಲ್ಲಿ ಎಲ್ಲ ಕೂಡ ನಾನು ಮಾಡ್ತೀನಿ, ಪಾರ್ಶಿಯಾಲಿಟಿಗೆ ಯಾವುದಕ್ಕೆ ಅವಕಾಶ ಕೊಡೋದಿಲ್ಲ. ಇದೊಂದು ಸಾರಿ ತಾವು ನಿಮ್ಮ ಪಕ್ಷದ ಎಲ್ಲ ಮುಖಂಡರ ಜೊತೆಯಲ್ಲಿ ಎಲ್ಲ ಮಾತಾಡಿ ಅಂತೇಳಿ ನಮ್ಮ ex-MLA ಅವರ ಹತ್ರ ಒಂದು ಮನವಿಯನ್ನು ಮಾಡಿದ್ದಾರೆ. ಅದರ ಪ್ರಯುಕ್ತ ನಾವು ಕೂಡ ಇವತ್ತು ಎಲ್ಲ ಮುಖಂಡರುಗಳೆಲ್ಲ ಸೇರ್ಕೊಂಡು ಏನಿವತ್ತು SP ಸಾಹೇಬರು ನಮಗೆ ಭರವಸೆಯನ್ನು ಕೊಟ್ಟಿದ್ರು, ಅದಕ್ಕಾಗಿ ಇವತ್ತು ನಾವು ಅದನ್ನು ಪ್ರತಿಭಟನೆ ವಾಪಸ್ ತಗೊಂಡು ಅವ್ರಿಗೆ ಇಲ್ಲಿ ಬಂದು ನಮ್ಮ ಕುಂದುಕೊರತೆಗಳೇನಿದ್ದಾವೆ ಮತ್ತು ನಮ್ಮಲ್ಲಿ ಆಗಿರ್ತಕ್ಕಂಥ ಅನ್ಯಾಯಗಳೇನಾಗಿದ್ದಾವೆ ಎಲ್ಲ ಪಟ್ಟಿ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಮ್ಗೆ ವಿಶ್ವಾಸ ಇದೆ SP ಅವ್ರ ಮೇಲೆ. ನೋಡ್ತೇವೆ, SP ಸಾಹೇಬ್ರು ಇದರಲ್ಲಿ ಎಲ್ಲ ಕೂಡ ನಮಗೆ ಒಂದು ನ್ಯಾಯವನ್ನು ದೊರಕಿಸ್ಕೊಟ್ರೆ ನಮ್ದೇನು ತೊಂದರೆ ಇಲ್ಲ. ಬಟ್ ನಮ್ಮ ತಾಲ್ಲೂಕಲ್ಲಿ ಏನು ಇವತ್ತು ಮಟ್ಕ ನಡೀತಾ ಇದೆ, ಜ್ಯೂಸ್ ನಡೀತಾ ಇದೆ, ಆಮೇಲೆ ಲಿಕ್ಕರ್ ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಹೋಗ್ಲಿ ಅಂತ ಬಿಟ್ಬಿಟ್ಟಿದ್ವಿ ನಾವು. ಈ ಇಲ್ಲಿನ ಶಾಸಕರು ಕೂಡ ಹೇಳಿದ್ದಾರೆ, ಆದರೂ ಕೂಡ ಅದು ಲೆಕ್ಕಕ್ಕಿಲ್ದಂಗೆ ಹೋಗ್ತಾ ಇದೆ. ಬೇಡ, ಸಾರ್ವಜನಿಕರು, ರೈತರು ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರು ನೆಮ್ಮದಿಯಿಂದ ಬದುಕೋಕೆ ನಮಗೆ ಒಂದು ಅವಕಾಶವನ್ನು ಕಲ್ಪಿಸಬೇಕು ಅಂತೇಳಿ SP ಅವರಲ್ಲಿ ಮನವಿ ಮಾಡಿದ್ದೀವಿ. ಅದಕ್ಕೆ ಅವರು ಬಹಳ ಮುತುವರ್ಜಿಯಿಂದ, ಕಳಕಳಿಯಿಂದ ಸ್ಪಂದನೆ ಮಾಡಿದ್ದಾರೆ. ನಮ್ಗೆ ಭರವಸೆ ಇದೆ. ಒಂದು ವೇಳೆ ಅದೇನಾದರೂ ಫೇಲ್ಯೂರ್ ಆದರೆ ನಾವು ಮತ್ತೆ ನಮ್ಮ ಪಕ್ಷದ ಸಂಘಟನೆ ಮುಖಾಂತರ ಇವತ್ತು ಸಾವಿರಾರು ಜನಸಂಖ್ಯೆಯಲ್ಲಿ ಬಂದು ಮತ್ತೆ ನಾವು ಇದನ್ನು ಪ್ರತಿಭಟನೆ ಮಾಡಬೇಕಾಗುತ್ತೆ. ಇದೊಂದೇ ಅಲ್ಲ, ಯಾವುದೇ ಒಂದು ತಾಲೂಕಲ್ಲಿ ಇರತಕ್ಕಂಥ ಎಲ್ಲ ಇಲಾಖೆಗಳಿಗೂ ಕೂಡ ನಾವು ಇಷ್ಟೇ ಮನವಿ ಮಾಡೋದು. ಇಲ್ಲಿವರೆಗೂ ನಾವು ಏನು 1.5 ವರ್ಷ ಆಗ್ತಾ ಇದೆ, ಇಲ್ಲಿವರೆಗೂ ಟ್ರಯಲ್ ಆಗಿಬಿಟ್ಟಿದ್ದೀವಿ. ಇನ್ನು ಮುಂದೆ ಯಾವುದೇ ರೀತಿಯಲ್ಲಿ ಆಗಿರ್ತಕ್ಕಂಥ ಒಂದು ಪಕ್ಷಪಾತ ಧೋರಣೆಯನ್ನು ಬಿಟ್ಟು ಕೆಲಸ ಮಾಡಬೇಕು.
ಒಟ್ಟಿನಲ್ಲಿ ಜೆಡಿಎಸ್ ಅವರು ಪ್ರತಿಭಟನೆಯನ್ನು ಹಿಂಪಡೆದುಕೊಂಡಿದ್ದಾರೆ. ಅನಿಲ್ ಮಹದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.